ಬಿಜೆಪಿಯ ಬಹುತೇಕರು ಕ್ರಿಮಿನಲ್ ಹಿನ್ನೆಲೆಯನ್ನ ಉಳ್ಳವರಾಗಿದ್ದಾರೆ. ಹನಿ ಟ್ರ್ಯಾಪ್ ಮಾಡಲು ಮುನಿರತ್ನ ಇಳಿದಿದ್ದ. ಬಿಜೆಪಿ ವಿರುದ್ಧ ರಾಜ್ಯಸಭಾ ಸದಸ್ಯ ಜೆ.ಸಿ ಚಂದ್ರಶೇಖರ್ ಆಕ್ರೋಶ ವ್ಯಕ್ತಪಡಿಸಿದಂತಹ ಪರಿ. ಶಿಸ್ತಿನ ಪಕ್ಷ ಅಂತ ಹೇಳಿಕೊಳ್ಳುವ ಬಿಜೆಪಿ ಬೂಟಾಟಿಕೆ ಪಕ್ಷ. ಗೂಂಡಾ ಶಾಸಕ ಹೊರಗಡೆ ಬಂದ್ರೆ ಮತ್ತೆ ಸಮಸ್ಯೆ ಮಾಡ್ತಾನೆ. ಮುನಿರತ್ನರನ್ನ ಬಿಜೆಪಿ ಪಕ್ಷದಿಂದಲೇ ಉಚ್ಚಾಟನೆ ಮಾಡಬೇಕು ಅಂತ ಹೇಳ್ತಾರೆ ಜೆ.ಸಿ ಚಂದ್ರಶೇಖರ್.
ಒಬ್ಬ ಶಾಸಕನಾಗಿ ಜನಸಾಮಾನ್ಯರ ಒಂದು ಕಾಳಜಿನ ಗಮನಿಸಬೇಕಾದಂಥ ವ್ಯಕ್ತಿ, ಒಂದು ನ್ಯಾಷನಲ್ ಪಾರ್ಟಿಯ ಸದಸ್ಯನಾಗಿ ಏನು ಒಂದು ಶಿಸ್ತು ಅನ್ನೋ ಒಂದು ಇದಕ್ಕೆ ಹೇಳ್ಕೊಳ್ಳುವಂಥ ಬೂಟಾಟಿಕೆ ಪಕ್ಷ ಏನಿದೆ, ನಾವು ಬಹಳ ಶಿಸ್ತಿನ ಪಕ್ಷ ಅಂತ ಹೇಳ್ಕೊಳ್ಳುವಂಥ ಒಂದು ಬೂಟಾಟಿಕೆ ಪಕ್ಷ ಬಿಜೆಪಿ, ಅವರು ಹೇಳೋದೊಂದು ಮಾಡೋದೊಂದು ಅನ್ನೋದಕ್ಕೆ ಇದೊಂದು ದೊಡ್ಡ ನಿದರ್ಶನ. ಅವರ ಪಕ್ಷದ ಬಹುತೇಕ ಶಾಸಕರು, ಬಹುತೇಕ ನಾಯಕರುಗಳು ಇಂತಹ ಬಹುತೇಕ ಕ್ರಿಮಿನಲ್ ಹಿನ್ನೆಲೆ ಉಳ್ಳಂತ ಶಾಸಕರು. ಅದರಲ್ಲಿ ಮುನಿರತ್ನ ಅಂತ ಶಾಸಕ ಇಷ್ಟು ಒಂದು ಕೆಟ್ಟ ಒಂದು ಪರಿಸ್ಥಿತಿಗೆ ಇಳಿದಿದ್ದಾರೆ ಅಂತ ಅಂದ್ರೆ, ಹನಿ ಟ್ರಾಪ್ ಮಾಡೋದಕ್ಕೆ ಶಾಸಕನೇ ಇಳಿದಿದ್ದಾನೆ ಅಂತ ಅಂದ್ರೆ ಇದಕ್ಕಿಂತ ದುರ್ದೈವ ಬೇರೆ ಯಾವುದೂ ಇಲ್ಲ. ಅದ್ರ ಜೊತೆಗೆ ಅವರ ಪಕ್ಷದ ವಿರೋಧ ಪಕ್ಷದ ನಾಯಕನಿಗೇನೆ ಇವತ್ತು ಏಡ್ಸ್ ಪೇಷಂಟ್ ಇಂದ ಬ್ಲಡ್ ತೆಗೆದು ಅಲ್ಲಿಗೆ ಇಂಜೆಕ್ಟ್ ಮಾಡೋದಕ್ಕೆ ಹೋಗಿರುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ, ಶಾಸಕ ಮಾಡಿದ್ದಾನೆ ಅಂತ ಅಂದ್ರೆ ಇದಕ್ಕಿಂತ ಘೋರವಾದಂತ ಅಂದ್ರೆ ಎಲ್ಲಿ ಊಟ ಹಾಕ್ತಾರೋ ಅವ್ರಿಗೇನೆ ಹೋಗಿ ಒಂಥರ ಕಚ್ಚಕ್ ಹೋಗಿರೋ ತರ ಮಾಡಿದ್ರೆ ಇದು ಅಲ್ಲಿಗೆ ಎಷ್ಟು ಮಟ್ಟಿಗೆ ಬಿಜೆಪಿ ಪಕ್ಷದವರು ಇವ್ರನ್ನ ಸಮರ್ಥನೆ ಮಾಡ್ಕೋಬೇಕು ಅಂತ ಸ್ವಲ್ಪ ಯೋಚನೆ ಮಾಡಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.